ಇತ್ತೀಚೆಗೆ ಯಾವ ಒಂದು ನ್ಯೂಸ್ ಚಾನೆಲ್ನ ಓಪನ್ ಮಾಡಿದ್ರು ಕೂಡ ಇರಾನ್ ಮತ್ತು ಇಸ್ರೇಲ್ನಲ್ಲಿ ನಡೀತಿರುವಂಥ ಯುದ್ಧದ ಬಗ್ಗೆನೇ ಹೇಳ್ತಾ ಇದ್ದಾರೆ. ಸೊ ಇವರೆಲ್ಲರೂ ಕೂಡ ಅಲ್ಲಿ ನಡೀತಿರುವಂಥ ಯುದ್ಧಗಳು ಮತ್ತು ಅಲ್ಲಿ ಎಷ್ಟು ಜನ ಸತ್ತೋಗ್ತಾ ಇದ್ದಾರೆ, ಏನಾಗ್ತಿದೆ ಏನಿಲ್ಲ ಅನ್ನೋದ್ರ ಬಗ್ಗೆನೇ ತಿಳಿಸ್ತಾ ಇದ್ದಾರೆ. ಆದ್ರೆ ಆ ಎರಡು ದೇಶಗಳು ಯುದ್ಧ ಮಾಡೋದ್ರಿಂದ ನಮ್ಮ ಭಾರತ ದೇಶಕ್ಕೆ ಏನೆಲ್ಲ ತೊಂದರೆಗಳಾಗುತ್ತೆ ಅನ್ನೋದು ಯಾರು ಹೇಳ್ತಾ ಇಲ್ಲ. ಸೊ ಅಲ್ಲಿ ಯುದ್ಧ ನಡೆದ್ರೆ ನಮ್ಗೇನ್ ತೊಂದರೆ ಆಗುತ್ತೆ, ನಾವೇನು ಅಲ್ಲಿ ಇಲ್ವಲ್ಲ ಅಂತ ತುಂಬಾ ಜನಕ್ಕೆ ಕ್ವಶನ್ ಬರ್ಬೋದು. ಆದ್ರೆ ಅಲ್ಲಿ ಯುದ್ಧ ನಡೆಯೋದ್ರಿಂದ ನಮ್ಗೆ ಇಲ್ಲಿ ಸಾಕಷ್ಟು ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ನಷ್ಟು ನಮ್ಮೆಲ್ಲರಿಗೂ ಕೂಡ, ಎಲ್ಲರೂ ಪ್ರತಿಯೊಬ್ಬರಿಗೂ ಕೂಡ ನಷ್ಟ ಆಗ್ತಾನೆ ಇದೆ. ಅಲ್ಲಿ ಯುದ್ಧ ನಡೀತಾ ಇದ್ರೆ ನಮ್ಮ ದೇಶಕ್ಕೆ ಹೇಗೆ ನಷ್ಟ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನೋಡಿ, ಆ ಎರಡು ದೇಶಗಳು ಯುದ್ಧ ಮಾಡೋದ್ರಿಂದ ಯಾವುದೋ ಒಂದು ಎರಡು ಪ್ರಾಬ್ಲಮ್ಗಳಾಗೋದಲ್ಲ, ಎಲ್ಲ ಪ್ರಾಬ್ಲಮ್ಗಳಾಗುತ್ತೆ. ಅಂದ್ರೆ ಇಂಚ್ ಬೈ ಇಂಚ್ ಎಲ್ಲ ಪ್ರಾಬ್ಲಮ್ಗಳು ನಮ್ಗೆ ಸಂಭವಿಸುತ್ತೆ. ಪ್ರತಿಯೊಂದು ಕೂಡ ತರಕಾರಿ ನಾವು ರಫ್ತು ಮಾಡೋದಾಗಿರ್ಬೋದು ಅಥವಾ ಆಮದು ಮಾಡ್ಕೊಳ್ಳೋದಾಗಿರ್ಬೋದು, ನಾವು ತಿನ್ನೋ ಊಟ ಆಗಿರ್ಬೋದು, ನಾವು ಬಳಸೋ ಅಂಥ ಪೆಟ್ರೋಲು ಡೀಸೆಲ್ ಆಗಿರ್ಬೋದು, ಪ್ರತಿಯೊಂದ್ರ ಕಾಸ್ಟು ಕೂಡ ತುಂಬ ಹೈ ಆಗಿ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದ್ರೆ ನಾವು ನಮ್ಮ ದೇಶದಲ್ಲಿರುವ ಭಾರತೀಯರೇನಿದೀವಲ್ವ, ನಮ್ಮ ಭಾರತ ದೇಶ ತುಂಬ ವಸ್ತುಗಳನ್ನ ಆಮದು ಮಾಡ್ಕೊಳ್ಳುತ್ತೆ, ಜೊತೆಗೆ ರಫ್ತು ಕೂಡ ಮಾಡುತ್ತೆ. ಸೊ ಈ ಒಂದು ರಫ್ತು ಆಮದು ಏನ್ ನಡೀತಾ ಇರುತ್ತಲ್ಲೇ ಅದು ನಡಿಬೇಕು ಅಂದ್ರೆ ಟ್ರಾನ್ಸ್ಪೋರ್ಟು ಚೆನ್ನಾಗಾಗ್ಬೇಕು. ಸೊ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ರಫ್ತು ಚೆನ್ನಾಗಾಗ್ಬೇಕು. ಅಲ್ಲಿಂದ ನಮಗೆ ಬೇಕಾದಂಥ ಪ್ರಾಡಕ್ಟ್ಗಳು ಕಮ್ಮಿ ಬೆಲೆಗೆ ಸಿಕ್ಕಾಗ, ಒಳ್ಳೆ ಬೆಲೆಯಲ್ಲಿ ನಾವು ತೆಗೆದುಕೊಂಡಾಗ ಸೊ ನಮಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಇರುತ್ತೆ. ಅದೇ ರೀತಿ ನಾವು ಕೊಡುವಂಥ ಏನ್ ರಫ್ತು ಮಾಡ್ತೀವಲ್ವ ಅವು ಕೂಡ ತುಂಬ ಜಾಸ್ತಿ ಬೆಲೆಗೆ ಹೋದಾಗ ನಮಗೂ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ನಮ್ಮ ದೇಶ ಕೂಡ ಕಾಣುತ್ತೆ. ಸೊ ನಾವ್ ಏನ್ ರಫ್ತು ಮಾಡ್ತೀವಿ ಅಥವಾ ಆಮದು ಮಾಡ್ಕೊಳ್ತೀವಿ, ಆ ಎರಡು ಬೆಲೆಗಳೇನಿರುತ್ತಲ್ಲ, ಕಳಿಸುವಾಗಲಿ ಅಥವಾ ತೆಗೆದುಕೊಳ್ಳುವಾಗಲಿ ಆ ಒಂದು ಬೆಲೆ ಏನಿರುತ್ತಲ್ಲ ಅದೆಲ್ಲದು ಕೂಡ ಡಿಸೈಡ್ ಆಗೋದು ಟ್ರಾನ್ಸ್ಪೋರ್ಟ್ ಮೇಲೆ. ಸೊ ಕೆಲವೊಂದು ಟ್ರಾನ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಜಾಸ್ತಿ ಬೆಲೆ ಆದ್ರೆ, ನಾವು ತೆಗೆದುಕೊಳ್ಳುವಾಗ ಜಾಸ್ತಿ ಬೆಲೆ ಆದ್ರೆ ಆ ಒಂದು ಪ್ರಾಡಕ್ಟ್ ಏನ್ ಬೆಲೆ ಇರುತ್ತೆ, ಈಗ ಅದು ಹತ್ತು ರೂಪಾಯಿ ಇತ್ತು ಅಂತ ಅನ್ಕೊಳ್ಳಿ, ನಾವು ಅಲ್ಲಿಂದ ತರಿಸ್ಕೊಳ್ಳುವಂಥ ಪ್ರಾಡಕ್ಟ್ ಹತ್ತು ರೂಪಾಯಿ ಇದ್ರೆ ಅಲ್ಲಿ ಏನಾದ್ರೂ ಟ್ರಾನ್ಸ್ಪೋರ್ಟ್ ಏನಿರುತ್ತೆ ಅದು ಐದು ರೂಪಾಯಿ ಖರ್ಚಾದ್ರೆ ಟೋಟಲ್ ಹದಿನೈದು ರೂಪಾಯಿ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಹದಿನೈದು ರೂಪಾಯಿಂದ ಎಷ್ಟೆಷ್ಟಕ್ಕೆ ಮಾರಬೇಕು ಅಂತ ನಾವು ಥಿಂಕ್ ಮಾಡ್ತೀವಿ. ಅಲ್ಲಿಂದ ಹತ್ತು ರೂಪಾಯಿಗೆ ತರಿಸ್ಕೊಂಡಿದ್ದೀವಿ, ಹತ್ತು ರೂಪಾಯಿಗೆ ಮಾರಬೇಕು ಅಂತ ನಾವು ಯೋಚನೆ ಮಾಡಲ್ಲ. ಯಾಕೆಂದ್ರೆ ಐದು ರೂಪಾಯಿನ ನಾವು ಟ್ರಾನ್ಸ್ಪೋರ್ಟ್ಗೂ ಕೂಡ ಹಾಕಿರ್ತೀವಿ. ಸೊ ಇದ್ರ ಜೊತೆ ಹದಿನೈದು ರೂಪಾಯಿ ಒಂದೇ ಅಲ್ಲ, ಅದ್ರ ಜೊತೆ ನಮ್ಮ ಲಾಭ ನಷ್ಟ ಏನಿರುತ್ತೆ ಅದೆಲ್ಲವನ್ನ ತೀರಿಸ್ಕೊಳ್ಬೇಕು. ಅದೆಲ್ಲದನ್ನ ಕರೆಕ್ಟಾಗಿ ತೂಕ ಮಾಡಿಬಿಟ್ಟು ಇಷ್ಟಿಷ್ಟೇ ಲಾಭ ಬರಬೇಕು ಅಂತ ನಾವು ತೂಕ ಮಾಡಿನೇ ಲಾಭವನ್ನ ತೆಗೆದುಕೊಳ್ತೀವಿ. ಸೊ ಈ ರೀತಿ ಆದಾಗ ಟ್ರಾನ್ಸ್ಪೋರ್ಟ್ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ ಈ ಎರಡು ದೇಶಗಳು ಯುದ್ಧ ಮಾಡೋದ್ರಿಂದ. ಇನ್ನು ಕ್ರೂಡ್ ಆಯಿಲ್ ವಿಚಾರ ನೋಡೋದಾದ್ರೆ ನಮ್ಮ ದೇಶ almost eighty to ninety percent ಬೇರೆ ದೇಶಗಳ ಮೇಲೆ ಅವಲಂಬನೆ ಆಗಿದೆ. ಈ ಒಂದು ಕ್ರೂಡ್ ಆಯಿಲ್, ಪೆಟ್ರೋಲು, ಡೀಸೆಲ್ಲು ಈ ರೀತಿಯ ಆಯಿಲ್ಗಳನ್ನ ಬೇರೆ ದೇಶದಿಂದ ನಾವು ಆಮದು ಮಾಡ್ಕೊಳ್ತೀವಿ. ನೋಡಿ, ಈಗ ನಮ್ಮ ಇಂಡಿಯಾದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಕಾರು, ಬೈಕು ಎಲ್ಲವೂ ಕೂಡ ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಎಂಥ ಬಡವರು ಅಂತಂದ್ರೂ ಕೂಡ ಒಂದು ಬೈಕ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಬೈಕ್ಗೆ ಮೇಯ್ನ್ ಇಂಪಾರ್ಟೆಂಟ್ ಫುಡ್ ಏನು ಬೇಕು? ಪೆಟ್ರೋಲ್ ಬೇಕು. ಕಾರ್ಗಳಿಗೆ ಏನು ಬೇಕು? ಡೀಸೆಲ್ ಬೇಕು. ಸೊ ಪ್ರತಿಯೊಂದು ವಾಹನಗಳಿಗೂ ಕೂಡ ಅದರದ್ದೇ ಆದಂಥ ಆಯಿಲ್ ಬೇಕಾಗುತ್ತೆ. ಸೊ ಪೆಟ್ರೋಲು, ಡೀಸೆಲ್ ಈ ಥರ ಬೇಕಾಗುತ್ತೆ. ಸೊ ಅದಿಲ್ಲ ಅಂತಂದ್ರೆ ಎಷ್ಟು ತೊಂದರೆ ಆಗುತ್ತೆ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಪ್ರತಿನಿತ್ಯದ ಜೀವನದಲ್ಲಿ ನಾವು ಒಂದು ಚಿಕ್ಕ ಪುಟ್ಟ ಅಂಗಡಿಗಳಿಗೆ ಹೋಗ್ಬೇಕಂದ್ರೂ ಕೂಡ ಕಾರ್ಗಳು, ಬೈಕ್ಗಳನ್ನು ತಗೊಂಡು ಹೋಗೋದು ನೋಡೇ ನೋಡಿರ್ತೀವಿ. ಸೊ ಈ ಒಂದು ಇಸ್ರೇಲ್ ಮತ್ತು ಇರಾನ್ ಯುದ್ಧದಿಂದ ಮೇನ್ ನಮ್ಗೆ ಹೊಡೆತ ಬೀಳುವಂತದ್ದು ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಇಂದ. ಸೊ ಈ ಒಂದು ಕ್ರೂಡ್ ಆಯಿಲ್ ನ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಮೇನ್ ಅಂತಂದ್ರೆ Iraq, Saudi Arabia, U A E, Russia ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ನಮ್ಮ ದೇಶಗಳಿಗೆ ಆಲ್ಮೋಸ್ಟ್ ತುಂಬಾ ಜಾಸ್ತಿ ಈ ದೇಶಗಳಿಂದನೇ ನಮ್ಗೆ ಕ್ರೂಡ್ ಆಯಿಲ್ ಬರುವಂತದ್ದು. ಸೊ ಇದೆಲ್ಲವುದನ್ನ ನಾವು ತರಿಸ್ಕೊಳ್ಬೇಕು ಅಂದ್ರೆ ಅದಕ್ಕೊಂದು ಮಾರ್ಗ ಇರುತ್ತೆ ಅಲ್ವಾ, ಅದಕ್ಕೊಂದು ರೂಟ್ ಇರುತ್ತೆ ಅಲ್ಲ, ಅದೇ ಹಾರ್ಮುಜ್ ರೂಟ್. ಇದು ಇರಾನ್ ಮತ್ತು ಒಮಾನ್ ಅನ್ನೋ ದೇಶಗಳ ನಡುವೆ ಇರೋ ಒಂದು ಪುಟ್ಟ ಸಮುದ್ರದ ದಾರಿ. ಬರೀ ನಮ್ಮ ದೇಶ ಅಲ್ಲ, ವರ್ಲ್ಡ್ ನಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಆಯಿಲ್ ಏನ್ ಟ್ರಾನ್ಸ್ಪೋರ್ಟ್ ಇದೆ ಈ ಒಂದು ಸಮುದ್ರದ ದಾರಿ ಮೂಲಕನೇ ನಡೆಯುತ್ತೆ. ಸೊ ಈಗ ಇಸ್ರೇಲ್ ಮತ್ತು ಇರಾನ್ ಜಗಳ ಮಾಡ್ತಾ ಇರೋದ್ರಿಂದ ಈ ಜಲಸಂಧಿ ಏನಿದೆ ಇದನ್ನ ಅವರು ಮುಚ್ಚಾಕೋ ಸಾಧ್ಯತೆ ಇದೆ. ಯಾಕೆಂದ್ರೆ ಆ ಒಂದು ದಾರಿಯನ್ನ ಅವರು ಬ್ಲಾಕ್ ಮಾಡಬಹುದು, ಅಷ್ಟ ಅಧಿಕಾರ ಅವ್ರಿಗೆ ಇದೆ. ಅಥವಾ ಅಲ್ಲಿಂದ ಬರುವಂತ ಶಿಪ್ಗಳ ಮೇಲೆ ಅಟ್ಯಾಕ್ ನಡಿಬಹುದು. ಸೊ ಈ ರೀತಿ ಆಗೋದ್ರಿಂದ ಯಾರು ಕೂಡ ಅಷ್ಟೊಂದು ರೀತಿಯಲ್ಲಿ ರಿಸ್ಕ್ ತಗೊಳ್ಳೋಕೆ ಇಷ್ಟಪಡೋದಿಲ್ಲ. ಸೊ ಅಲ್ಲಿ ಮೊದಲೇ ಈ ರೀತಿ ಅಟ್ಯಾಕ್ ನಡೀತಿರೋದ್ರಿಂದ ಈ ಆಯಿಲ್ ಟ್ರಾನ್ಸ್ಪೋರ್ಟ್ ಏನಿದೆ ಅದನ್ನ ಆದಷ್ಟು ಕಡಿತ ಮಾಡ್ತಾರೆ. ಆಯಿಲ್ ಅನ್ನ ತರಬೇಕಾದ್ರೆ ಏನಾದ್ರು ಅಟ್ಯಾಕ್ ನಡೆದು ಇಲ್ಲದಿಲ್ಲದ ಏನಾದ್ರು ಪ್ರಾಬ್ಲಮ್ಗಳಾದ್ರೆ ಸೊ ಅದರಿಂದ ತುಂಬಾ ನಷ್ಟ ಆಗುತ್ತೆ. ಅದಕ್ಕೋಸ್ಕರ ಯಾರು ಕೂಡ ಅಷ್ಟೊಂದು ರೀತಿಯಲ್ಲಿ ರಿಸ್ಕ್ ತಗೊಳ್ಳೋಕೆ ಯಾರು ಇಷ್ಟಪಡೋದಿಲ್ಲ. ಆದ್ರಿಂದ ನಮ್ಮ ದೇಶದಲ್ಲಿ ಇರುವಂತ ಆಯಿಲ್ ಅನ್ನೇ ನಾವು ಯೂಸ್ ಮಾಡ್ಬೇಕಾಗುತ್ತೆ. ಅದರಿಂದ ಬೆಲೆ ಜಾಸ್ತಿ ಆಗುತ್ತೆ, ನಾವು ಕೊಂಡ್ಕೊಳ್ಳುವಂಥ ಸಾಮರ್ಥ್ಯ ಕಡಿಮೆ ಆದ್ರೆ ನಮ್ಮ ಕೆಲಸ ಕಾರ್ಯಗಳು ಕಡಿಮೆ ಆಗುತ್ತೆ. ಸೊ ನಮ್ಗೆ ಹಲವಾರು ರೀತಿಯಲ್ಲಿ ತೊಂದರೆಗಳಾಗುತ್ತೆ. ಬೇರೆ ಬೇರೆ ವಸ್ತುಗಳನ್ನ ಕಳ್ಸೋಕಾಗ್ಲಿ ಅಥವಾ ತೆಗೆದುಕೊಳ್ಳೋಕಾಗ್ಲಿ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಆಗ ಏನಾಗುತ್ತೆ ಅಂದ್ರೆ ನಾವು ಬೆಳೆದಿರುವಂತ ಏನ್ ವಸ್ತುಗಳಿರುತ್ತಲ್ಲ, ಸೊ ಯಾವ್ದು ತುಂಬಾ ವಸ್ತುಗಳನ್ನ ನಾವು ನಮ್ಮ ದೇಶದಿಂದ ಬೇರೆ ದೇಶಗಳಿಗೆ ರಫ್ತು ಮಾಡ್ತೀವಿ. ಭತ್ತ ಆಗಿರ್ಬೋದು, ಬೇರೆ ಬೇರೆ ರೀತಿಯ ವಸ್ತುಗಳನ್ನ ನಾವು ರಫ್ತು ಮಾಡ್ತೀವಿ. ಸೊ ಅದ್ರಲ್ಲಿ ಅವುಗಳಿಂದ ಬರ್ತಿದ್ದಂಥ ಲಾಭ ಎಲ್ಲ ಸಂಪೂರ್ಣವಾಗಿ ನಿಂತೋದ್ರೆ ನಮ್ಮ ದೇಶದ ಹಣಕಾಸಿನ ಪ್ರಾಬ್ಲಮ್ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಏನ್ ವಸ್ತುಗಳಿರುತ್ತೋ, ಸೊ ನಾವು ದಿನನಿತ್ಯ ಏನ್ ವಸ್ತುಗಳನ್ನ ಬಳಸ್ತಾ ಹೋಗ್ತಿರ್ತೀವಲ್ವಾ, ಆ ವಸ್ತುಗಳ ಬೇಡಿಕೆ ಜಾಸ್ತಿ ಆಗುತ್ತೆ. ನಾವು ಒಂದು ಬೇರೆ ದೇಶಕ್ಕೆ ಕಳಿಸ್ತಾ ಇಲ್ಲ, ಇನ್ನೊಂದು ತೆಗೆದುಕೊಳ್ತಾ ಇಲ್ಲ. ಆಗ ನಮ್ಮ ದೇಶದಲ್ಲಿ ಹಣಕಾಸಿನ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಸೊ ಇರೋ ವಸ್ತುಗಳನ್ನ ನಾವ್ ನಾವೇ ತೆಗೆದುಕೊಳ್ಳೋದು, ನಾವ್ ನಾವೇ ಮಾರೋದು, ಅದನ್ನೇ ಮಾಡ್ಬೇಕಾಗತ್ತೆ. ಸೊ ಆ ಟೈಮ್ನಲ್ಲಿ ಇರೋ ವಸ್ತುಗಳಿಗೆ ಬೆಲೆ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ನಷ್ಟ ಆಗೋ ಸಾಧ್ಯತೆ ತುಂಬಾ ಜಾಸ್ತಿ ಅಂದ್ರೆ ಜಾಸ್ತಿ ಇದೆ. ಸೊ ಆ ಎರಡು ದೇಶಗಳು ಯುದ್ಧ ಮಾಡೋದ್ರಿಂದ ನಮ್ಗೆ ತುಂಬಾ ಅಂದ್ರೆ ತುಂಬಾ ನಷ್ಟ ಆಗ್ತಾ ಇದೆ. ಇದೇ ರೀತಿ ಇನ್ನೊಂದು ದಾರಿ ಇದೆ, ಅದೇ ಚಾಬಹಾರ್ ಬಂದರು ಅಂತ. ಇರಾನ್ನಲ್ಲಿರುವ ಚಾಬಹಾರ್ ಪೋರ್ಟ್ ಏನಿದೆ ಅದು ನಮ್ಮ ಭಾರತ ಕಟ್ಟಿರುವಂತ ಒಂದು ದೊಡ್ಡ ಬಂದರು. ನಾವು ಅಫ್ಘಾನಿಸ್ತಾನ್ ಮತ್ತು ಮಧ್ಯ ಏಷ್ಯಾದ ದೇಶಗಳಿಗೆ ಏನಾದ್ರೂ ಕಳಿಸ್ಬೇಕಾದ್ರೆ ಮೊದಲು ಪಾಕಿಸ್ತಾನದ ಮೂಲಕನೇ ಹೋಗ್ಬೇಕಾಗ್ತಿತ್ತು. ಆದ್ರೆ ಪಾಕಿಸ್ತಾನದ ಜೊತೆಗೆ ನಮ್ ರಿಲೇಶನ್ಶಿಪ್ ಏನೋ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಯಾವಾಗ ಚೆನ್ನಾಗಿರುತ್ತೋ ಯಾವಾಗ ಏನಾಗುತ್ತೋ ಗೊತ್ತಾಗೋದಿಲ್ಲ. ಆಲ್ಟರ್ನೇಟಿವ್ ರೂಟ್ ಅನ್ನ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅದಕ್ಕೋಸ್ಕರನೇ ಮುಂಬೈಯಿಂದ ಡೈರೆಕ್ಟ್ ಶಿಪ್ಪಿಂಗ್ ಚಾಬಹಾರ್ ಪೋರ್ಟ್ಗೆ ಹೋಗ್ತೀವಿ. ಅಲ್ಲಿಂದ ರೋಡ್ ಅಥವಾ ರೈಲ್ ಮೂಲಕ ಅಫ್ಘಾನಿಸ್ತಾನ್ಗೆ ಕಳಿಸ್ತೀವಿ. ಸೊ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಜಾಸ್ತಿ ಆಗ್ತಾ ಹೋದ್ರೆ ಇರಾನ್ ಮೇಲೆ ಅಮೇರಿಕದಂತಹ ದೇಶಗಳು ನಿರ್ಬಂಧಗಳನ್ನ ಹಾಕ್ತಾ ಹೋಗ್ಬೋದು. ಆಗ ನಮ್ಮ ಚಾಬಹಾರ್ ಪೋರ್ಟ್ ಏನಿದೆ ಅದನ್ನ ಯೂಸ್ ಮಾಡ್ಕೊಳ್ಳೋಕೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಆಗ ವ್ಯಾಪಾರ ವಹಿವಾಟುಗಳು ತುಂಬಾ ಅಂದ್ರೆ ತುಂಬಾ ಕಡಿತ ಆಗ್ತಾ ಹೋಗ್ತವೆ. ಆಗ ನಮ್ಮ ದೇಶಕ್ಕೆ ತುಂಬಾ ಜಾಸ್ತಿ ನಷ್ಟ ಆಗ್ತಾ ಹೋಗುತ್ತೆ. ಇರಾನ್ನಿಂದ ನಮ್ಮ ದೇಶದ ವ್ಯಾಪಾರಗಳಿಗೆ, ಬೇರೆ ದೇಶಗಳಿಗೆ ಹೋಗೋದು ಬರೋದು, ಆಮದು ರಫ್ತು ಇದೆಲ್ಲದಕ್ಕೂ ಹೆಲ್ಪ್ ಆಗ್ತಾ ಇದ್ರೆ, ಇಸ್ರೇಲಿಂದ ನಮ್ಮ ದೇಶದ ಬೇರುಗಳಿಗೆ ಮೇನ್ ಇಂಪಾರ್ಟೆಂಟ್ ಬೇರು ಅಂತಂದ್ರೆ ನಮ್ಮ ದೇಶದ ಸೈನಿಕ ರಕ್ಷಣೆಗಾಗಿರ್ಬೋದು ಅಥವಾ ಈ ಒಂದು ಕೃಷಿಗಾಗಿರ್ಬೋದು ತೊಂದರೆ ಆಗುತ್ತೆ. ಸೊ ಅದು ನಮ್ಮ ಕೃಷಿಗೆ ಮತ್ತು ಈ ಒಂದು ಸೈನಿಕರಿಗೆ, ಸೈನ್ಯಕ್ಕೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡ್ತಾ ಇತ್ತು. ಯಾಕೆ ಅಂದ್ರೆ ಅದು ಚಿಕ್ಕ ದೇಶ ಹೌದು, ಬಟ್ ಅಲ್ಲಿ ಟೆಕ್ನಾಲಜಿ ತುಂಬಾ ಚೆನ್ನಾಗಿ ಬೆಳೆಸ್ಕೊಳ್ತಾ ಇದ್ದಾರೆ ಅವರು. ನಮ್ಮ ಅತಿ ದೊಡ್ಡ ಆರ್ಮಿ ಫ್ರೆಂಡ್ ಅಂತ ಹೇಳ್ಬೋದು ಇಸ್ರೇಲ್ನ. ಮಿಸೈಲ್ಗಳಾಗಿರ್ಬೋದು, ಡ್ರೋನ್ಗಳು, ಹೀಗೆ ಆರ್ಮಿಗೆ ಬೇಕಾದ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಅವರು ತುಂಬಾನೇ ಮುಂದೆ ಇದ್ದಾರೆ. ನಾವು ಇಸ್ರೇಲ್ನಿಂದ ಇಂತಹ ಅನೇಕ ರಕ್ಷಣಾ ಸಾಮಗ್ರಿಗಳನ್ನ ಖರೀದಿ ಮಾಡ್ತಾ ಇರ್ತೀವಿ. ಸೊ ಈ ಎರಡು ದೇಶಗಳು ತುಂಬಾ ಯುದ್ಧ ಮಾಡೋದ್ರಿಂದ ಈ ಒಂದು ನಾವೇನ್ ಖರೀದಿ ಮಾಡಿರ್ತೀವಿ ಅವುಗಳನ್ನ ಕಳಿಸೋಕೆ ತಡ ಆಗ್ಬೋದು ಅಥವಾ ಕಳಿಸ್ದೇ ಇರ್ಬೋದು ಅಥವಾ ಇನ್ನೇನೋ ಬೇರೆ ಬೇರೆ ಕಾರಣಗಳಿರ್ಬೋದು. ಇದರಿಂದ ನಮ್ಮ ದೇಶದ ಸೆಕ್ಯೂರಿಟಿ ತುಂಬಾ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಮಿಸೈಲ್ಗಳಾಗಿರ್ಬೋದು, ಪ್ರತಿಯೊಂದು ಹೊಸ ಹೊಸವುಗಳನ್ನ ಟೆಕ್ನಾಲಜಿಯನ್ನ ಅವರು ಕಂಡು ಹಿಡಿತಾ ಇದ್ದಾಗ ಅವುಗಳನ್ನ ನಾವು ಉಪಯೋಗಿಸ್ಕೊಂಡು ನಮ್ಮ ದೇಶವನ್ನ ನಾವು ತುಂಬಾ ಚೆನ್ನಾಗಿ ನೋಡ್ಕೊಳ್ಬೋದಾಗಿತ್ತು, ನೋಡ್ಕೊಳ್ತಿದ್ವಿ ಕೂಡ. ಸೊ ಇದರಿಂದ ಹೊಸ ಹೊಸ ಟೆಕ್ನಾಲಜಿಗಳನ್ನ ನಾವು ಪಡೆಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ದಿನಗಳು ಲೇಟ್ ಆಗ್ಬೋದು. ಅದರಿಂದ ತುಂಬಾ ಸಮಸ್ಯೆಗಳು ಕೂಡ ಬರ್ತಾ ಹೋಗುತ್ತೆ. ತುಂಬಾ ಇಂಪಾರ್ಟೆಂಟ್ ಏನು ಅಂದ್ರೆ ನಮ್ಮ ದೇಶದಲ್ಲಿ ನೀರಾವರಿ ಯೋಜನೆ ತುಂಬಾ ಸ್ವಲ್ಪ ಕಷ್ಟ. ಸ್ವಲ್ಪ ನೀರಿಲ್ದೆ ಗಿಡಗಳನ್ನ ಮರಗಳನ್ನ ಬೆಳೆಸೋಕೆ ಆದಷ್ಟು ಟ್ರೈ ಮಾಡ್ತಾ ಇರ್ತೀವಿ. ಹನಿ ನೀರಾವರಿಯನ್ನ ಅವರು ಕಂಡು ಹಿಡಿದಿದ್ದಾರೆ. ಏನು ಅಂದ್ರೆ ಹನಿ ಹನಿ ನೀರ್ ಬೀಳ್ತಾನೆ ಹಲವಾರು ಅಂದ್ರೆ ಕಮ್ಮಿ ನೀರಲ್ಲಿ ಕೃಷಿಯನ್ನ ಹೇಗ್ ಮಾಡ್ಬೋದು ಅನ್ನೋ ಒಂದು ಹೊಸ ಟೆಕ್ನಾಲಜಿಯನ್ನ ಅವರು ಕಂಡುಹಿಡಿತಾ ಇದ್ದಾರೆ. ಸೊ ಅದು ಕೂಡ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಅದರಿಂದ ಕೂಡ ನಾವು ತುಂಬಾ ಅಂದ್ರೆ ತುಂಬಾ ಕಲಿತಾ ಇದ್ವಿ. ಅದು ನಮ್ಗೆ ತುಂಬಾ ಉಪಯೋಗಕ್ಕೆ ಬರ್ತಾ ಇತ್ತು.
ಇನ್ನೂ ವಂಡರ್ಫುಲ್ ಏನು ಅಂತಂದ್ರೆ, ಸಮುದ್ರದ ಉಪ್ಪು ನೀರನ್ನ ಕುಡಿಯೋ ನೀರಾಗಿ ಮಾಡೋ ಟೆಕ್ನಾಲಜಿಯಲ್ಲೂ ಕೂಡ ಇಸ್ರೇಲ್ ಎಕ್ಸ್ಪರ್ಟ್. ಸೊ ಈ ರೀತಿ ನಮ್ಗೆ ಬೇರಿನಿಂದ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ, ಕೃಷಿ ಆಗಿರ್ಬೋದು, ರಕ್ಷಣೆಗಾಗಿರ್ಬೋದು, ಇಂಪೋರ್ಟ್ ಎಕ್ಸ್ಪೋರ್ಟ್ ಪ್ರತಿಯೊಂದಕ್ಕೂ ಕೂಡ ಆ ಎರಡು ದೇಶಗಳಿಂದ ನಮ್ಗೆ ತುಂಬಾ ಉಪಯೋಗ ಇರ್ತಾ ಇತ್ತು, ತುಂಬಾ ಉಪಯೋಗ ಇದೆ. ಅದಕ್ಕೋಸ್ಕರ ಆ ಎರಡು ದೇಶಗಳು ನಮ್ಗೆ ತುಂಬಾ ಇಂಪಾರ್ಟೆಂಟು. ನಮ್ಗಂತಲ್ಲ, ತುಂಬಾ ದೇಶಗಳಿಗೆ. ಒಂದು ನೋಡಿ, ಯಾವುದೇ ದೇಶಗಳು ಯುದ್ಧ ಮಾಡ್ತಾ ಇದಾವೆ ಅಂದ್ರೆ ಬರೀ ಆ ಒಂದು ದೇಶಗಳಿಗಷ್ಟೇ ಅಲ್ಲ, ಸುತ್ತಮುತ್ತ ಇರುವಂತ ಎಲ್ಲ ದೇಶಗಳಿಗೆ, ಇಡೀ ವರ್ಲ್ಡ್ಗೆನೆ ಸ್ವಲ್ಪ ಆದ್ರೂನು ಪ್ರಾಬ್ಲಮ್ ಆಗೇ ಆಗುತ್ತೆ. ಯಾಕೆಂದ್ರೆ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಅವಲಂಬನೆ ಆಗಿದೆ ಪ್ರಪಂಚದಲ್ಲಿ. ಆದ್ದರಿಂದ ಯಾವುದೇ ಒಂದು ದೇಶ ಯುದ್ಧ ಮಾಡೋದ್ರಿಂದ ಪಕ್ಕದ ದೇಶಗಳಿಗೆ ಆಗಿರ್ಬೋದು ಅಥವಾ ವರ್ಲ್ಡ್ ಎಲ್ಲೇ ಆದ್ರೂ ಕೂಡ ಸ್ವಲ್ಪ ಆದ್ರೂ ತೊಂದರೆಗಳು ಖಂಡಿತವಾಗ್ಲೂ ಆಗುತ್ತೆ. ಸೊ ಈ ಎರಡು ದೇಶಗಳು ಯುದ್ಧ ಮಾಡೋದ್ರಿಂದ ನಮ್ಗೆ ಇಷ್ಟೆಲ್ಲ problem, A to Z problem ಇದಾವೆ. ಸೊ ಈ ಎರಡು ಆದಷ್ಟು ಬೇಗ ಯುದ್ಧ ಮಾಡೋದು ನಿಲ್ಲಿಸ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ. ಮೇನ್ ಇಂಪಾರ್ಟೆಂಟ್ ಏನ್ ಯೋಚನೆ ಮಾಡ್ಬೇಕು ಅಂದ್ರೆ, ನಮ್ಗೆ ಎಲ್ಲವೂ ಸರಿಯಾಗಿ ನಡೀತಾ ಇದ್ದಾಗ ಯಾವ್ದ್ರ ಬಗ್ಗೆ ಅರ್ಥ ಆಗೋದಿಲ್ಲ. ಯಾವಾಗ ಈ ರೀತಿಯಲ್ಲಿ ಪ್ರಾಬ್ಲಮ್ಗಳಾಗುತ್ತೋ ಆಗ ನಮ್ ದೇಶದಲ್ಲಿ ಏನೇನ್ ಪ್ರಾಬ್ಲಮ್ ಇದೆ, ನಾವ್ ಎಷ್ಟು ಬೇರೆ ದೇಶಗಳ ಮೇಲೆ ಅವಲಂಬನೆ ಆಗಿದೀವಿ ಅನ್ನೋದು ಅರ್ಥ ಆಗುತ್ತೆ. ಸೊ ಆದಷ್ಟು ನಾವು ನೋಡ್ಕೋಬೇಕು ನಮ್ಮ ದೇಶದಲ್ಲೂ ಕೂಡ ಈ ರೀತಿ ತೊಂದರೆಗಳಾಗದೆ ಇರೋ ತರ. ಸೊ ನಾವು ಎಲ್ಲಾ ಜವಾಬ್ದಾರಿಗಳನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಾವು ತಲೆಯಲ್ಲಿ ಇಟ್ಕೋಬೇಕು. ಸೊ ಈ ಎರಡು ದೇಶಗಳು ಯುದ್ಧ ಮಾಡೋದ್ರಿಂದ ಇಷ್ಟೆಲ್ಲ ತೊಂದರೆಗಳು ನಮ್ ದೇಶಕ್ಕೆ ಆಗುತ್ತೆ. ಸೊ ಇದೆಲ್ಲ ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ತಾ ಹೋದ್ರೆ ನಮ್ಗೆ ಎಷ್ಟೆಲ್ಲ ತೊಂದರೆಗಳಾಗುತ್ತೆ. ಒಂದ್ ರೂಪಾಯಿ ಜಾಸ್ತಿ ಆದ್ರೂನು ನಮ್ಗೆಲ್ಲ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ನೋಡೇ ಇದ್ದೀರಾ. ಸೊ ಪೆಟ್ರೋಲ್ ಜಾಸ್ತಿ ಆಗೋದ್ರಿಂದ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಮನೆಯವ್ರಿಗೂ ಕೂಡ ಎಷ್ಟೋ ಪ್ರಾಬ್ಲಮ್ ಆಗುತ್ತೆ. ಒಂದೊಂದು ರೂಪಾಯಿ ಕೂಡ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಗ್ಯಾಸ್ ಬಿಲ್ ಜಾಸ್ತಿ ಆಗುತ್ತೆ, ಎಲ್ಲ ಈಕ್ವಲ್ ಎಲ್ಲವೂ ಎ ಟು ಝೆಡ್ ಜಾಸ್ತಿ ಆಗ್ತವೆ. ನಾವೇನ್ ಡೈಲಿ ಉಪಯೋಗ ಮಾಡುವಂತ ಎಲ್ಲಾ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದರಿಂದ ನಮ್ಗೆ ತುಂಬಾ ತೊಂದರೆ ಆಗುತ್ತೆ. ಇನ್ನ ಒಂದು ಯೋಚನೆ ಮಾಡ್ಬೇಕು ಅಂದ್ರೆ, ಈ ದೇಶಗಳಲ್ಲಿ ಇರ್ತಾರಲ್ಲ ನಮ್ಮ ಭಾರತ ದೇಶದವರು, ಸೊ ಅವರನ್ನ ನಮ್ಮ ದೇಶಕ್ಕೆ ವಾಪಸ್ ಕರ್ಕೊಂಡ್ ಬರುವಂತ ಜವಾಬ್ದಾರಿ ನಮ್ಮ ದೇಶಕ್ಕೆ ಇರುತ್ತೆ. ಅವರನ್ನ ಕರ್ಕೊಂಡ್ ಬರೋದು, ಸೇಫ್ ಆಗಿ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡಿಸ್ಬೇಕು. ಸೊ ಅಲ್ಲಿ ಅವ್ರಿಗೆ ಏನು ಆಗದಿರೋ ತರ ನೋಡ್ಕೋಬೇಕು. ಅವರು ತುಂಬಾ ಅಂದ್ರೆ ದುಡಿಯಕಂತಾನೆ ಅಲ್ಲಿಗೆ ತುಂಬಾ ಜನ ಹೋಗಿರ್ತಾರೆ. ಅವ್ರು ಅವ್ರ ಮನೆಗಳಿಗೆ ದುಡ್ಡು ಕಳ್ಸೋಕಾಗೋದಿಲ್ಲ, ಇಲ್ಲಿಂದ ಅವ್ರಿಗೆ ಏನಾದ್ರು ಕಳ್ಸ್ಬೇಕಂದ್ರೆ ಅದೂ ಸಾಧ್ಯ ಆಗೋದಿಲ್ಲ. ಸೊ ಇದರಿಂದ ನಮ್ಮ ದೇಶದ ಕರೆನ್ಸಿ ರೂಪಾಯಿ ಏನಿದೆ ಅದ್ರ ವ್ಯಾಲ್ಯೂ ಕಮ್ಮಿ ಆಗ್ತಾ ಬರ್ತಾ ಇದೆ. ಸೊ ಷೇರು ಮಾರ್ಕೆಟ್ಗೂ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇದೆಲ್ಲ ಎ ಟು ಝೆಡ್ ಹೇಳ್ತೀನಲ್ವಾ, ಯಾವುದೇ ದೇಶ ಯುದ್ಧ ಮಾಡಿದ್ರು ಕೂಡ ಎಲ್ಲಾ ದೇಶಗಳಿಗೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗುತ್ತೆ, ತುಂಬಾ ಹೊಡೆತ ಬೀಳುತ್ತೆ. ಸೊ ಇಷ್ಟೇ ನೋಡಿ, ಯಾವುದೇ ಆಗ್ಲಿ ಬೇರೆ ದೇಶಗಳು ಯುದ್ಧ ಮಾಡ್ತಿದಾವೆ ಅಂದ್ರೆ ನಮ್ ದೇಶ ಚೆನ್ನಾಗಿದೆ ಅಂತ ನಾವ್ ಅನ್ಕೊಳ್ಳೋದಲ್ಲ, ಬಟ್ ಇದ್ರಿಂದ ಕೂಡ ನಮ್ ದೇಶಕ್ಕೆ ಎಷ್ಟೆಲ್ಲ ತೊಂದರೆಗಳಾಗುತ್ತೆ ಅಂತ ನಾವ್ ಯೋಚನೆ ಮಾಡ್ಬೇಕು. ಸೊ ಇದು ಇವತ್ತಿನ ಈ ಒಂದು ವಿಡಿಯೋ. ಇದೇ ರೀತಿಯ ಒಂದು ಒಳ್ಳೆ ಇನ್ಫಾರ್ಮೇಶನ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.